Hello friends, welcome back. ಇವತ್ತು ಶುಕ್ರವಾರ, ಅದರಲ್ಲೂ ಕೊನೆಯ ಶ್ರಾವಣ ಶುಕ್ರವಾರ. ಸೊ ಕೊನೆಯ ಶ್ರಾವಣ ಶುಕ್ರವಾರ ಇವತ್ತು ಬೆಳಗ್ಗೆನೇ ಎದ್ದು ಆ್ಯಸ್ ಯೂಶ್ವಲ್ ಎಲ್ಲ ಬಾಗಿಲೆಲ್ಲ ನೀಟಾಗಿ ತೊಳೆದು, ಮನೆಯೆಲ್ಲ ನೀಟಾಗಿ ಒರೆಸಿ, ರಂಗೋಲಿ ಎಲ್ಲ ಹಾಕಿದ್ದೀನಿ. ಇನ್ನು ಪೂಜೆ ಮಾಡಬೇಕು. ಸೊ ಪೂಜೆ ಕೂಡ ಆಗ್ತಾಯಿದೆ. ರಂಗೋಲಿ ಕೂಡ ಹಾಕಿದ್ದೀನಿ ಹೊರಗಡೆ ನೀಟಾಗಿ, ಒಂದು ಸಿಂಪಲ್ಲಾಗಿ ಒಂದು ರಂಗೋಲಿ ಕೂಡ ಆಗಿದೆ. ಇನ್ನು ಬನ್ನಿ ಪೂಜೆ ಮಾಡಿಬಿಡೋಣ, ತಡ ಮಾಡೋದು ಬೇಡ. ಸೊ ಲಾಸ್ಟ್ ಕೊನೆಯ ಶ್ರಾವಣ ಶುಕ್ರವಾರ ಅಷ್ಟೈಶ್ವರ್ಯ ಪ್ರಾಪ್ತಿ ಪ್ರಾಪ್ತಿಗಾಗಿ ಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಇವತ್ತು ಮಹಾಲಕ್ಷ್ಮಿ ಪೂಜೆನ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ, ಅದ್ಧೂರಿಯಾಗೇನು ಮಾಡ್ತಾಯಿಲ್ಲ. ನನ್ನ ಪೂಜೆ ಯಾವಾಗಲೂ ಸಿಂಪಲ್ಲಾಗೇ ಇರುತ್ತೆ. ನನಗೆ ಅದ್ಧೂರಿಯಾಗಿ ಪೂಜೆ ಮಾಡೋದಕ್ಕಿಂತ ಸರಳವಾಗಿ ಪೂಜೆ ಮಾಡಿ ಭಕ್ತಿಯಿಂದ ಪೂಜೆ ಮಾಡೋದೇ ಇಷ್ಟ. ವಿಡಿಯೋಗೋಸ್ಕರನಾಗಲಿ ಇನ್ನೊಂದಕ್ಕಾಗಲಿ ಆಡಂಬರ ತೋರಿಸ್ಕೊಳ್ಳೋದಕ್ಕಾಗಲಿ ನಂಗೆ ಇಷ್ಟ ಇಲ್ಲ ಪೂಜೆ ಮಾಡಬೇಕು ಅಂತ. ನನಗೆ ಎಷ್ಟು ನನಗೆ ನನ್ನ ಮನಸ್ಸಿಗೆ ಯಾವ ಥರ ತೃಪ್ತಿಯಾಗಿ ನಾನು ಪೂಜೆ ಮಾಡಬೇಕು ಅಂದ್ಕೊಳ್ತೀನೋ ಭಕ್ತಿಯಿಂದ ನಾನು ಆ ಥರ ಪೂಜೆ ಮಾಡ್ಕೊಳ್ತೀನಿ. ಆದರೆ ನನಗೇನು ಇಷ್ಟಾರ್ಥಗಳಿರುತ್ತೋ ಅದನ್ನೆಲ್ಲ ಸಿದ್ಧಿಯಾಗೋದಕ್ಕೆ ಏನೆಲ್ಲ ಮಾಡ್ಕೋಬೇಕು ಪೂಜೆಗಳು, ಆ ಥರ ನನ್ನ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಳ್ತೀನಿ. ಸೊ ನಿಮ್ಮೆಲ್ಲರಿಗೂ ಆಲ್ಮೋಸ್ಟು ಶುಕ್ರವಾರದ ಪೂಜೆಗಳು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಂ ಫ್ರೆಂಡ್ಸ್, ಹಾಗೆಯೇ ಈ ಒಂದು ಪಿಜನ್ ಕಂಪನಿಯಿಂದ ನನಗೆ ಈ ಒಂದು ಸ್ಯಾಂಡ್ವಿಚ್ ಬಾಟಮ್ ಇರೋ ಅಂಥ Cooker ತರಿಸಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇಂಡಕ್ಷನ್ ಬೇಸು, ಸ್ಯಾಂಡ್ವಿಚ್ ಬಾಟಮು, ಹಾಗೆಯೇ ಸ್ಟೇನ್ಲೆಸ್ ಸ್ಟೀಲ್ Cooker ಆಫರಲ್ಲಿ ಸಿಕ್ತು, ಹಾಗಾಗಿ ತರಿಸಿದ್ದೆ. Just thousand five hundred rupees ಅಷ್ಟೇ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ five litre Cooker, three litre ಹಾಗೆ ಟೂ ಲೀಟರ್ಸು, ಈ ಮೂರು Cookerಗಳು ಅಥವಾ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಅಷ್ಟೇ ಸಿಕ್ತು. ಹಾಗಾಗಿ ನಾನು ಹೀಗೆ ಫ್ಲಿಪ್ಕಾರ್ಟಲ್ಲಿ ಸ್ಕ್ರೋಲ್ ಮಾಡಬೇಕಾದ್ರೆ ಇದನ್ನು ನೋಡಿದೆ, ತುಂಬಾ ಇಷ್ಟ ಆಯಿತು. ನಾನು ಅಂದ್ಕೊಂಡೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಯಾವ ಥರ ಬರುತ್ತೋ ಏನೋ, ಕ್ವಾಲಿಟಿ ಚೆನ್ನಾಗಿರುತ್ತಾ ಇಲ್ವಾ ಅಂತ ಅನ್ಕೋತಾ ಇದ್ದೆ. ಬಟ್ ಪಿಜನ್ ಕಂಪನಿದೇನೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲನೂ. ಬಟ್ ಅದಾದಮೇಲೆ ನಾನು ಬುಕ್ ಮಾಡಿದ್ದಾದಮೇಲೆ ಮತ್ತೆ ಒಂದು ಟೂ ಡೇಸ್ ಬಿಟ್ಕೊಂಡು ಪ್ರೈಸ್ ನೋಡಿದ್ರೆ ಇನ್ನೂ ಪ್ರೈಸ್ ಜಾಸ್ತಿ ಆಗಿಬಿಟ್ಟಿದೆ ಇವಾಗ. ಸೊ ನನಗೆ ಹೇಗೋ ನನ್ನ ಲಕ್ <laughs> ಚೆನ್ನಾಗಿತ್ತೇನೋ, ಅದು ಆಫರಲ್ಲಿ ಬಂದು ಆಫರಲ್ಲಿ ಸಿಕ್ತು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ. ನನಗೂ ಆ್ಯಕ್ಚುಲಿ Cooker ಬೇಕಾಗಿತ್ತು, ಫೈವ್ ಲೀಟರ್ Cooker ಒಂದು ಸ್ಟೇನ್ಲೆಸ್ ಸ್ಟೀಲಲ್ಲಿ ಬೇಕಾಗಿತ್ತು, ಹಾಗೆ ಮೂರು ಲೀಟ್ರದ್ದು ಬೇಕಾಗಿತ್ತು. ನಾನು ತುಂಬ ದಿನದಿಂದ ನೋಡ್ತಾಯಿದ್ದೆ ತೊಗೋಬೇಕು ತೊಗೋಬೇಕು ಅಂತ ಹೇಳಿ. ಹೇಗೋ ಆಫರಲ್ಲಿ ಇದೆಯಲ್ಲ ನೋಡೋಣ, ಬುಕ್ ಮಾಡೋಣ, ಇನ್ ಕೇಸ್ ಚೆನ್ನಾಗಿದ್ರೆ ತೊಗೊಳ್ಳೋಣ, ಇಲ್ಲಾಂದರೆ ರಿಟರ್ನ್ ಮಾಡೋಣ ಅಂತಲೇ ತರಿಸ್ದೆ. ಬಟ್ ತುಂಬಾ ಚೆನ್ನಾಗಿದೆ. ಕಾ ಇದು ಏನದು ಸ್ಯಾಂಡ್ವಿಚ್ ಬಾಟಮ್ ಅಂತಾರಲ್ಲ, ಇವಾಗೆಲ್ಲ ಇದೆ ಅಲ್ವಾ ಸ್ಯಾಂಡ್ವಿಚ್ ಬಾಟಮು, ಮತ್ತು ಇಂಡಕ್ಷನ್ಗೂ ಯೂಸ್ ಆಗೋಂಥದ್ದು ಎಲ್ಲನೂ. ಮತ್ತು ನನಗೆ ಈ ಟೂ ಲೀಟರ್ಸ್ Cooker ತುಂಬಾ ಇಷ್ಟ ಆಯಿತು. ಟೂ ಲೀಟರ್ Cookerಲ್ಲಿ ಈಗ ಒನ್ ಟೈಮ್ಗೆಲ್ಲ ನಾವು ರೈ ಅನ್ನ ಮಾಡ್ಕೋಬೇಕು ರಾತ್ರಿಗೆ ಅಂತಂದಾಗ ಅದರಲ್ಲೆಲ್ಲ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಇದು ನೋಡಿ ಮೂರು ಲೀಟ್ರ್ Cooker ಆ ಕಡೆ ಇರೋದು. ಮತ್ತು ಲಿಡ್ ಬಂದುಬಿಟ್ಟು ಎರಡು ಟೂ ಲೀಟರ್ಸ್ಗೆ ಮತ್ತು ತ್ರೀ ಲೀಟರ್ಸ್ಗೆ ಒಂದೇ ಲಿಡ್ಡು ಕೊಟ್ಟಿದ್ದಾರೆ, ಮುಚ್ಚಳ ಒಂದೇ ಮುಚ್ಚಳ ಕೊಟ್ಟಿದ್ದಾರೆ. ಫೈವ್ ಲೀಟರ್ಸ್ಗೆ ಮಾತ್ರ ಸೆಪ್ರೇಟು ಒಂದು ಮುಚ್ಚಳ ಕೊಟ್ಟಿದ್ದಾರೆ. ಮತ್ತು ನನಗೆ ಈ ಸ್ಟೇನ್ಲೆಸ್ ಸ್ಟೀಲ್ ಕುಕ್ಕರ್ಸ್ ಯೂಸ್ ಮಾಡಬೇಕು ಅಂತ ತುಂಬಾ ಇಷ್ಟ. ಹಾಗಾಗಿ ನೋಡೋಣ ಅಂತ ಹೇಳಿ ಒಂದು ತರಿಸ್ದೆ. ಬಟ್ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇವಾಗೆಲ್ಲ ಇದೇ ಯೂಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಅಟ್ ಪ್ರೆಸೆಂಟ್ ಎಷ್ಟು ಪ್ರೈಸ್ ಇದೆ ನಾನು ಚೆಕ್ ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ಇವಾಗ ಹೇಗೋ ಯೂಸ್ ಮಾಡ್ತಾಯಿದ್ದೀನಲ್ವ, ಬಂದಿದೆ ಅಂದ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಏನಾದರೂ ಡಿಫಾಲ್ಟ್ ಏನಾದರೂ ಇದೆಯೇನೋ, ಯಾಕಂದರೆ ಇಷ್ಟು ಕಡಿಮೆಗೆ ಸಿಗ್ತಾಯಿದೆ ಅಂದರೆ ಅದರಲ್ಲಿ ಏನಾದರೂ ಫಾಲ್ಟ್ಸ್ ಇರುತ್ತೇನೋ ಅಥವಾ ಏನಾದರೂ ಬ್ರೇಕಪ್ ಅಂದರೆ ಬ್ರೇಕ್ ಆಗಿರೋದು ಏನಾದರೂ ಇರುತ್ತೇನೋ ಅಂತೆಲ್ಲ ಚೆಕ್ ಮಾಡಿದ್ವಿ. ಎಲ್ಲೂ ಒಂದು ಚೂರು ಬ್ರೇಕ್ ಇಲ್ಲ, ಎಲ್ಲೂ ಒಂದು ಚೂರು ಕೂಡ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಅದು ಒಂದೊಂದು ಟೈಮ್ ಆ ಥರ ಆಫರ್ ಬಿಡ್ತಾರೆ ಅನಿಸುತ್ತೆ, ಆ ಟೈಮ್ ನೋಡಿಕೊಂಡು ನಾವು ತೊಗೊಂಡು ಬಿಡಬೇಕು, ಇಲ್ಲ ಅಂತಂದರೆ ಮತ್ತೆ ನಮಗೆ ಅದನ್ನು ಅಫೋರ್ಡ್ ಮಾಡೋದಕ್ಕಾಗೋದಿಲ್ಲ. ಸೊ ನೋಡಿ, ಇದು ಪ್ಯೂರ್, ಇದೇನು ಬೇರೆ ಕಂಪ್ನಿದು ಏನಲ್ಲ, ಅಂದರೆ ಲೋಕಲಲ್ಲಿ ಇವಾಗ ಕಂಪ್ನಿ ಹೆಸರುಗಳೆಲ್ಲ ಹೇಳ್ಕೊಂಡು ಮಾಡ್ತಾರಲ್ಲ ಆ ಥರನೂ ಇಲ್ಲ. The pure Pigeon ಕಂಪ್ನಿದೇನೆ. ಆ್ಯಂಡ್ Pigeon ಅಂದರೆ ಗೊತ್ತೇ ಇದೆ ಅಲ್ವಾ, ಬ್ರ್ಯಾಂಡೆಡು. ಹಾಗೆ ಈ ವಿಷಲ್ಗಳೇನಿದೆ ಅದು ಚೆನ್ನಾಗಿದೆ, ತೂಕವಾಗಿದೆ. ಹಾಗೆ ಕುಕ್ಕರು ಅಷ್ಟೇ ತೂಕವಾಗಿದೆ, ಚೆನ್ನಾಗಿದೆ, ವೆಯ್ಟ್ ಇದೆ. ಸೊ ಅಮ್ಮನ ಮನೇಲಿ ಒಂದಿತ್ತು, ಅದು ಪಿಜನ್ನೇ ಅನಿಸುತ್ತೆ, ತ್ರೀ ಲೀಟರ್ದು. ಅದು ಪ್ಯಾನ್ ಟೈಪ್ ಬರುತ್ತಲ್ಲ ಕುಕ್ಕರ್, ಆ ಥರದ್ದಿತ್ತು. ಅದನ್ನು ನೋಡಿದಾಗೆಲ್ಲ ಅನ್ನಿಸ್ತಾಯಿತ್ತು, ನಾನು ಒಂದು ತರಿಸ್ಬೇಕಿತ್ತು ಕ್ಯಾಂಟೀನಲ್ಲಿ ಅಂತ ಅನ್ಕೋತಾ ಇದ್ದೆ. ಆಮೇಲೆ ಅಮ್ಮನಿಗೂ ಹೇಳ್ತಾಯಿದ್ದೆ, ಅದು ಮೂರು ಲೀಟ್ರದ್ದು ಬಂದರೆ ತೆಗಿಸಿಟ್ಕೊಳ್ಳಮ್ಮ, ಮತ್ತು ನನಗೆ ಯಾವಾಗಲಾದ್ರು ತೊಗೊಳ್ತೀನಿ ಅಂತ. ಆಮೇಲೆ ನೋಡಿದ್ರೆ ಆಫರಲ್ಲಿ ಸಿಕ್ತಲ್ಲ ಅಂತ ತೊಗೊಂಡೆ. ಈ ಟೂ ಲೀಟರ್ ತುಂಬಾ ಚೆನ್ನಾಗಿದೆ. ಇವಾಗ ಬನ್ನಿ ಕುಕ್ಕರಲ್ಲಿ ಅಡುಗೆ ಮಾಡೋಣ. ಆಲ್ರೆಡಿ ನಾನು <laughs> ಯೂಸ್ ಮಾಡಿಬಿಟ್ಟಿದ್ದೀನಿ ಇದನ್ನು, ಹಾಗಾಗಿ ಇವತ್ತು ತೋರಿಸ್ತಾಯಿದ್ದೀನಿ ನೋಡಿ. ಇವಾಗ ಮಸ್ಕಾಯಿ ಮಾಡ್ತಾಯಿದ್ದೀನಿ. ತೊಗರಿಬೇಳೆನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಮಸ್ಕಾಯಿಗೆ ತೊಗರಿಬೇಳೆನೂ ಹಾಕ್ಕೊಬೋದು, ಅವರೆಬೇಳೆ ಕೂಡ ಹಾಕ್ಕೊಬೋದು. ನಾನಿಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಹಾಗೆಯೇ ಹಸಿಮೆಣ್ಸಿನ್ಕಾಯಿ. ಸೊ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಖಾರ ಬೇರೆ ಏನೂ ಹಾಕಲ್ಲ ಇದಕ್ಕೆ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಒಂದೇ. ಮತ್ತು ಈರುಳ್ಳಿ ಒಂದು ಪೂರ್ತಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೂರು ಟೊಮೆಟೊ, ದೊಡ್ಡ ಟೊಮೆಟೊನೇ ಒಂದು ಮೂರು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ಮಸ್ಕಾಯಿ ಅನ್ನೋದು. ಹಾಗೆಯೇ ಇದಕ್ಕೆ ಇವಾಗ ನಾನು ಬದನೆಕಾಯಿ ಮತ್ತು ಆಲೂಗಡ್ಡೆ ಮತ್ತು ಹೀರೆಕಾಯಿ ಈ ಮೂರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಮೂರನ್ನು ಹಾಕ್ಕೊಳ್ತಾ ಇದ್ದೀನಿ.
ಸೊ ಯಾವಾಗಲೂ ಒಂದೇ ಥರ ಸಾಂಬಾರು ತಿಂದು ಬೇಜಾರಾದಾಗ ಈ ಥರ ಸಾಂಬಾರನ್ನ ಮಾಡ್ಕೊಬೋದು. ಸಖತ್ ಟೇಸ್ಟಿಯಾಗಿರುತ್ತೆ ಹಳ್ಳಿ ಕಡೆ ಮಾಡೋಂಥ ಸಾಂಬಾರು ಮಸ್ಕಾಯಿ. ಇವಾಗ ನೋಡಿ ಇಷ್ಟನ್ನು ಹಾಕ್ಕೋತಾ ಇದ್ದೀನಿ. ಹೀರೆಕಾಯಿ ಒಂದು ಸ್ವಲ್ಪ, ಹೀರೆಕಾಯಿ ಒಂದು ಪೂರ್ತಿ ಇರೋ ಹೀರೆಕಾಯಿನ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು. ಮತ್ತು ಒಂದು ಆಲೂಗಡ್ಡೆ, ಒಂದು ಬದನೆಕಾಯಿನ ಹಾಕ್ಕೊಂಡಿದ್ದೀನಿ. ಸೊ ಬದನೆಕಾಯಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ಸೆಂಟ್ರಲ್ಲಿ ಸೀಳ್ಬಿಟ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಬೇಕು. ಇವಾಗ ನಾನು ಇದಕ್ಕೆ ಅರಿಶಿನ ಹಾಕ್ಕೋತಾ ಇದ್ದೀನಿ. ಅರಿಶಿನ ಹಾಗೆಯೇ ಒಂದು ಸ್ವಲ್ಪ ಎಣ್ಣೆ. ಸೊ ಇದನ್ನು ಹಾ ಆ ಎಣ್ಣೆ ಹಾಕೋದ್ರಿಂದ ಬೇಳೆ ಚೆನ್ನಾಗಿ ಬೇಯುತ್ತೆ, ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ ಅಂತ ಹೇಳೋ ಕಾರಣಕ್ಕೆ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಇದು ಅವರೆ ಬೇಳೆಲ್ಲೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಅವರೆ ಬೇಳೆಯಲ್ಲಿ ಕೂಡ. ಇವಾಗ ನೀರು ಅದೆಲ್ಲ ಮುಳುಗೋಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಮತ್ತೆ ಬೇಕಾದರೆ ನಾವು ನೀರು ಆ್ಯಡ್ ಮಾಡ್ಕೋಬೋದು, ಬಟ್ ಇಷ್ಟೇ ಗಟ್ಟಿಯಾಗಿ ಕೂಡ ಚೆನ್ನಾಗಿರುತ್ತೆ. ಮತ್ತು ನೀರು ಆ್ಯಡ್ ಮಾಡ್ಕೊಳ್ಳೋಷ್ಟು ಏನು ಬೇಕಾಗಲ್ಲ, ಬಟ್ ನೋಡೋಣ ಆಮೇಲೆ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇಷ್ಟು ಮುಳುಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ನಾವು ಇದನ್ನು ಬೇಯಿಸ್ಕೋಬೇಕು. ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಮೂರು ವಿಷಲ್ಲೇ ಕೂಗಿಸ್ಕೊಂಡ್ರು ಪರವಾಗಿಲ್ಲ, ಚೆನ್ನಾಗಾಗುತ್ತೆ. ಮೂರು ವಿಷಲ್ಗೆ ಇಟ್ಬಿಡೋಣ. ಸೊ ಅದಾಗೋಷ್ಟೊತ್ತಿಗೆ ನಾನಿಲ್ಲಿ ರವೆ ರೊಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ರವೆ ರೊಟ್ಟಿಗೆ ಇಲ್ಲಿ ನಾನು ಒಂದು ಕಪ್ ಆಗೋಷ್ಟು ರವೆ, ನಾರ್ಮಲ್ ಉಪ್ಪಿಟ್ಟು ರವೆನೇ ತೊಗೊಂಡಿದ್ದೀನಿ. ಅದನ್ನು ನೆನೆಸಿಟ್ಟಿದ್ದೀನಿ ಒಂದು ಹದಿನೈದು ನಿಮಿಷ, ಬರೀ ನೀರಲ್ಲೇ ನೆನೆಸಿಟ್ಟಿದ್ದೆ. ಅದನ್ನು ಇವಾಗ ಇವಾಗ ಅದಕ್ಕೆ ಒಂದು ಸ್ವಲ್ಪ ಐಟಮ್ಸ್ನ ಸೇರಿಸ್ಕೊಳ್ಳೋಣ. ಇದಕ್ಕೆ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕೋತೀನಿ, ಸಣ್ಣಕ್ಕೆ ಹೆಚ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಈರುಳ್ಳಿ, ಸೊ ಈರುಳ್ಳಿ ಒಂದು ಪೂರ್ತಿ ಈರುಳ್ಳಿನ ಹಾಕ್ಕೋಬೇಕು. ಅದರ ಜೊತೆಗೆ ಇವಾಗ ನಾನು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡು ಒಂದು ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಮತ್ತು ಕ್ಯಾರೆಟು ಅಷ್ಟೇ, ಒಂದು ಕ್ಯಾರೆಟು ಪೂರ್ತಿ ನಾನು ತುರಿದಿಟ್ಕೊಂಡಿದ್ದೆ, ಕ್ಯಾರೆಟನ್ನು ಹಾಕ್ಕೋತಾ ಇದ್ದೀನಿ. ಸೊ ಇವೆಲ್ಲ ಹೆಲ್ದಿ ಫುಡ್ಸ್ ಎಲ್ಲ, ಮಕ್ಕಳೇನಾದ್ರು ತರಕಾರಿ ತಿನ್ನಲ್ಲ ಅಂದಾಗ ಈ ರೀತಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಸೊ ಇದಿಷ್ಟೇ ಇದಕ್ಕೆ ಆ್ಯಡ್ ಮಾಡೋದು. ಇನ್ನು ಯಾವುದೇ ಥರ ಅಕ್ಕಿ ಹಿಟ್ಟಾಗಲಿ ಗೋಧಿ ಹಿಟ್ಟಾಗಲಿ ಯಾವ ಹಿಟ್ಟನ್ನು ಆ್ಯಡ್ ಮಾಡೋದು ಬೇಡ, ಜಸ್ಟ್ ಇಷ್ಟೇ ಸಾಕು. ಇವಾಗ ಇದನ್ನು ಚೆನ್ನಾಗಿ ತಿರುಗಿಸ್ಕೊಟ್ಬಿಡೋಣ. ಸೊ ಚೆನ್ನಾಗಿ ತಿರುಗಿಸ್ಕೊಟ್ಟು ತವ ಮೇಲೆ ರೊಟ್ಟಿ ತಟ್ಟೋದಷ್ಟೇನೆ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ ಇದು. ನನಗಂತೂ ತುಂಬಾ ಇಷ್ಟ. ನಾವು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆಲ್ಲ ಸ್ಯಾಟರ್ಡೆ ಬಂತು ಅಂದರೆ ನಮ್ಮ ಮನೇಲಿ ರೊಟ್ಟಿಗಳೇ ಮಾಡ್ತಾಯಿದ್ರು ಅಮ್ಮ. ಸ್ಯಾಟರ್ಡೆ ಬಂತು ಅಂದರೆ ರಾಗಿ ರೊಟ್ಟಿ, ರವೆ ರೊಟ್ಟಿ ಇದನ್ನೇ ಮಾಡಿಕೊಡ್ತಾಯಿದ್ರು, ಅಕ್ಕಿ ರೊಟ್ಟಿ ಈ ಥರದ್ದೆಲ್ಲ ಮಾಡಿಕೊಡ್ತಾಯಿದ್ರು. ಯಾಕಂದರೆ ಸ್ಯಾಟರ್ಡೆ ಹಾಫ್ ಡೇ ಅಲ್ವಾ, ಹಾಗಾಗಿ ಬೆಳಗ್ಗೆ ಬೇಗ ಆಗೋಂಥ ರೆಸಿಪಿ ಅಂತ ಹೇಳಿ ಇದನ್ನು ಮಾಡ್ತಾಯಿದ್ರು. ಸೊ ನಾನು ಇವಾಗ ತಿಂಡಿಗೆ ಅಂದ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಸೊ ಇಷ್ಟು ಸಾಕಾಗುತ್ತೆ ನಮ್ಮ ನಾಲ್ಕು ಜನಕ್ಕೂ ಅಂತ ಹೇಳಿಬಿಟ್ಟು ಬರೀ ಬೆಳಗ್ಗೆ ಒನ್ ಟೈಮ್ ತಿನ್ನೋದಕ್ಕೆ ಮಾತ್ರ ತಾನೇ ಅಂತೇಳಿ ಒಂದು ಸ್ವಲ್ಪ ಕಲಸಿಟ್ಕೊಂಡಿದ್ದೀನಿ. ಇದಕ್ಕೆ ಚಟ್ನಿ ಕೂಡ ಏನೂ ಬೇಡ, ಹಾಗೇ ತಿನ್ಬೋದು. ಯಾವುದೇ ಥರ ಚಟ್ನಿ ಅದೆಲ್ಲ ಏನೂ ಬೇಕಾಗಿಲ್ಲ. ಸೊ ಇವಾಗ ಇದಾಗಿದೆ. ಇದನ್ನು ಎತ್ತಿ ಸೈಡಲ್ಲಿ ಇಟ್ಬಿಟ್ಟು ನಾವು ಕುಕ್ಕರ್ ವಿಷಲ್ ಹಾಕೋದಕ್ಕೆ ಇಟ್ಟಿದ್ನಲ್ಲ, ಇವಾಗೆಲ್ಲ ಆಗಿದೆಯಾ ನೋಡೋಣ. ಸೊ ಆಲ್ಮೋಸ್ಟ್ ಆಗಿದೆ, ಪ್ರೆಷರೆಲ್ಲನೂ ಹೋಗಿದೆ. ಇವಾಗ ನೋಡೋಣ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಕುಕ್ ಆಗಿದೆ. ತುಂಬ ಚೆನ್ನಾಗಿ ಕುಕ್ ಆಗಿದೆ. ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು. ಏನಂದರೆ ಬೇಳೆ ಇದು ಬೇಳೆ ಬೇಳೆ ಸಿಕ್ಬಿಟ್ರೆ ಬಾಯಿಗೆ ಚೆನ್ನಾಗಿರೋದಿಲ್ಲ. ಮಸ್ಕಾಯಿ ಅಂದ್ರೆ ಇದನ್ನೆಲ್ಲ ಫುಲ್ಲು ಮಸಿತೀವಲ್ಲ, ಚೆನ್ನಾಗಿ ಇವಾಗ ಒಂದು ಮಸಿಯೋ ಕೋಲು ತಗೊಂಡು ಮಸಿಬೇಕು ಎಲ್ಲ. ಒಂದು ಟೊಮೆಟೊ, ಹೀರೆಕಾಯಿ ಹಾಕಿರೋದು, ಬದನೆಕಾಯಿ ಮತ್ತು ಹಾಕಿರೋಂಥ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಅದು ಬ್ಲೆಂಡ್ ಆಗಬೇಕು. ಮತ್ತು ಬೇಳೆ ಇದಕ್ಕೆ ಚೆನ್ನಾಗಿ ಬೆಂದಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆಯೇ ಬೇಳೆ ಬೇಳೆ ಬಾಯಿಗೆ ಸಿಗ್ತಾಯಿದ್ರೆ ಆ ಮಸ್ಕಾಯಿ ಅನ್ನೋದು ಟೇಸ್ಟ್ ಬರೋದಿಲ್ಲ. ಸೊ ಇದು ಫುಲ್ಲು ಮಸಿಯೋದ್ರಿಂದ ಪೂರ್ತಿ ಎಲ್ಲನೂ ಬೆರ್ತ್ಕೋಬೇಕು. ಆ ರೀತಿ ನಾವು ಇದನ್ನು ಮಸಿಬೇಕು. ಟೊಮೆಟೊ ಟೊಮೆಟೊ ಹಾಗೆ ಕೈಗೆ ಸಿಗೋದು, ಹೀರೆಕಾಯಿ ಕೈಗೆ ಸಿಗೋದು ಆ ಥರ ಇರಬಾರ್ದು. ಪೂರ್ತಿ ಒಂದು ಕಡೆಯಿಂದ ನೀಟಾಗಿ ಇದನ್ನು ನಾವು ಬ್ಲೆಂಡ್ ಮಾಡ್ಕೊಬೇಕು. ಸೊ ಚೆನ್ನಾಗಿ ಇವಾಗ ಮಸ್ಕೋಬೇಕು. ನಾವೆಷ್ಟು ಮಸಿತೀವಲ್ಲ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಮಸಿಬೇಕಾದ್ರೇ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಬಿಡೋಣ, ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಉಪ್ಪು ಕೂಡ ಅದ್ರ ಜೊತೆ ಬ್ಲೆಂಡ್ ಆಗುತ್ತಲ್ವ, ಹಾಗಾಗಿ ನೀಟಾಗಿ ಉಪ್ಪನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇವಾಗ ನಾನು ಮತ್ತೆ ಮತ್ತೆ ಮಸೀತಾ ಇದ್ದೀನಿ. So clockwise, anti clockwise, clockwise, anti clockwise ಆ ರೀತಿ ತಿರುಗಿಸ್ಕೋಬೇಕು ಇದನ್ನು. ಆವಾಗ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ನಾನು ಈ ಥರ ಮಸ್ಕಾಯಿ ಮತ್ತು ಈ ಪಪ್ಪು, ಆಂಧ್ರ ಕಡೆ ಪಪ್ಪು ಮಾಡ್ತಾರಲ್ಲ ಈ ಥರದ್ದು ಇವೆಲ್ಲನೂ ಇಷ್ಟ ಆಗುತ್ತೆ. ಸೊ ನೋಡಿ ಇವಾಗ ಇದಿಷ್ಟೇನೆ. ಇದಕ್ಕೆ ಇನ್ನೇನು ಮಸಾಲೆಗಳು ಆ್ಯಡ್ ಮಾಡೋದು ಬೇಡ, ಖಾರದ ಪುಡಿ ಆಗಲಿ ಸಾಂಬಾರು ಪುಡಿ ಆಗಲಿ ಏನೂ ಬೇಡ, ಇದಿಷ್ಟೇನೆ. ಇದಕ್ಕೆ ನಾವು ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಸೊ ಒಗ್ಗರಣೆಗೆ ಮಾತ್ರ ನಾವು ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆಯೇ ಒಣಮೆಣ್ಸಿನ್ಕಾಯಿ ಆಪ್ಷನಲ್ಲು ಬೇಕಿದ್ದರೆ ಹಾಕ್ಕೊಬೋದು, ಹಾಕಿದ್ರೂ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನೇ ನಾನು ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಸೊ ಇವಾಗ ಒಗ್ಗರಣೆ ಕೂಡ ಆಗಿದೆ. ಸೊ ಇವಾಗ ಇದಿಷ್ಟೇ ಸಾಂಬಾರು. ಇದನ್ನು ನಾವು ಚಪಾತಿಗೆ, ಬಿಸಿ ಬಿಸಿ ಅನ್ನಕ್ಕೆ, ಆರಿದ್ಮೇಲೆ ಕೂಡ ತಿನ್ಬೋದು, ಬಿಸಿ ಬಿಸಿ ಇನ್ನೂ ಚೆನ್ನಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ ಮತ್ತು ಚಪಾತಿಗೇನು ಮೂರಕ್ಕೂ ತುಂಬಾ ಚೆನ್ನಾಗಿರುತ್ತೆ ಈ ಕಾಂಬಿನೇಷನು. ಒಂದು ಸಲ ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಮಸ್ಕಾಯಿ ಸಾಂಬಾರು ಮಾಡಿದ್ದೀರಾ ಅಥವಾ ಮಾಡಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ನನಗೆ. ಸೊ ಇವಾಗ ತವಾ ಕೂಡ ಬಿಸಿಗಿಟ್ಟಿದ್ದೀನಿ. ಆ ತವಾ ಕಾಯೋಷ್ಟ್ರೊಳಗಡೆ ನಾನಿಲ್ಲಿ ರವೆ ರೊಟ್ಟಿ ಮಾಡೋಷ್ಟೊತ್ತಿಗೆ ಸಾಂಬಾರು ಕೂಡ ಕಾದ್ಬಿಡುತ್ತೆ. ಸೊ ಇವಾಗ ಒಗ್ಗರಣೆ ಹಾಕಿದ್ದೀನಲ್ವ, ಒಗ್ಗರಣೆ ಹಾಕಿ ಒಂದು ಐದು ನಿಮಿಷ ಕುದಿಸ್ಕೋಬೇಕಷ್ಟೇನೆ. ಸೊ ನೀರು ಬೇಕಿದ್ದರೆ ಹಾಕ್ಕೊಳ್ಳಿ ಆಪ್ಷನಲ್ಲು, ಇಲ್ಲ ಗಟ್ಟಿಯಾಗೇ ಇರಬೇಕು ಅಂತಂದರೆ ಇಷ್ಟೇ ಸಾಕು, ಮತ್ತು ನೀರು ಆ್ಯಡ್ ಮಾಡೋಷ್ಟೇನು ಬೇಕಾಗಿಲ್ಲ. ನಾನು ಚೂರು ನೀರು ಹಾಕಿದ್ದೆ ಅಷ್ಟೇನೆ. ಈಗ ಸಾಂಬಾರೆಲ್ಲ ಚೆನ್ನಾಗಿ ಕುದಿಬೇಕು ಒಂದು ಐದು ನಿಮಿಷ. ಅಷ್ಟರೊಳಗಡೆ ನಾನು ರೊಟ್ಟಿ ಮಾಡ್ಕೊತಿದ್ದೀನಿ ನೋಡಿ. ಒಂದೆರಡು ಸ್ಪೂನ್ ಈ ಥರ ಹಾಕ್ಕೊಂಡು ಜಸ್ಟ್ ಹಿಂಗೆ ತಿರ್ಗಿಸ್ಕೊಡ್ತಾ ಇರೋದಷ್ಟೇನೆ. ತುಂಬ ಚೆನ್ನಾಗಾಗುತ್ತೆ ಇದು ರೊಟ್ಟಿ.
ಸೊ ನೋಡಿ, ಎಲ್ಲೂ ಬಿಟ್ಕೊಳ್ಳೋದಿಲ್ಲ, ನೀಟಾಗಿ ಈ ಥರ ಮಾಡ್ಕೋಬೇಕಷ್ಟೇ. ಸೌಟಲ್ಲೇ ಇದನ್ನು ಈ ರೀತಿ ತಿರುಗಿಸ್ಕೊಡ್ತಾ ಇರಬೇಕು. ಅಮ್ಮ ಅಂತೂ ಇನ್ನೂ ಚೆನ್ನಾಗಿ ಮಾಡ್ತಾರೆ ರವೆ ರೊಟ್ಟಿ ಎಲ್ಲನೂ ಮತ್ತು ಅಕ್ಕಿ ರೊಟ್ಟಿ ಎಲ್ಲನೂ. ಸೊ ನನಗೆ ಯಾಕೋ ಇವತ್ತು ತಿನ್ನಬೇಕು ಅಂತ ತುಂಬ <laughs> ಕ್ರೇವಿಂಗ್ ಆಗ್ತಾಯಿತ್ತು, ರವೆ ರೊಟ್ಟಿ ಇದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ರವೆ ರೊಟ್ಟಿ ಮಾಡ್ತೆ. ಒಂದು ವಾರದಿಂದ ಅನ್ಕೋತಾ ಇದ್ದೆ ಮಾಡೋಣ ಅಂತೇಳ್ಬಿಟ್ಟು. ಸೊ ಇವತ್ತು ಹೇಗೂ ಬೇಗ ಆಯ್ತಲ್ಲ ಎಲ್ಲ ಕೆಲಸಗಳು, ಶುಕ್ರವಾರ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಟೈಮ್ ಇರುತ್ತಲ್ವ, ಹಾಗಾಗಿ ಮಾಡ್ಕೊಂಬಿಡೋಣ, ಎಷ್ಟೊತ್ತು ಮಾಡ್ಕೋಬೇಕು ಅಂತೇಳ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಮತ್ತು ಎಣ್ಣೆ ಒಂದೆರಡು ಸ್ಪೂನ್ನ ಹಾಕ್ಕೋಬೇಕು. ಸೊ ಎಣ್ಣೆ ಚೆನ್ನಾಗಿ ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅದೇ ಥರನೇ. ಮತ್ತು ಎಲ್ಲೂ ಇದು ಹಿಡ್ಕೊಳ್ಳೋದಿಲ್ಲ, ತವಾಗ ಅಂಟ್ಕೊಳ್ಳೋದಿಲ್ಲ, ಬಂದ್ಬಿಡುತ್ತೆ. ತವಾಗ ಅಂಟ್ಕೊಬಿಟ್ರೇ ಹಿಂಸೆ, ಅದು ಎತ್ತಕ್ಕಾಗಿಲ್ಲ ಅಂತಂದರೆ. ಬಟ್ ಇದೆಲ್ಲೂ ಅಂಟ್ಕೊಳ್ಳೋದಿಲ್ಲ, ಚೆನ್ನಾಗಾಗುತ್ತೆ. ಸೊ ಹೋಟೆಲಲ್ಲಿ ತಿನ್ನೋದಕ್ಕಿಂತನೂ ಸೂಪರಾಗಿರುತ್ತೆ. ಚಟ್ನಿ ಇತ್ತು ಅಂದರೆ ಚಟ್ನಿ ಜೊತೆ ತಿನ್ಕೋಬೋದು, ಇಲ್ಲ ಚಟ್ನಿ ಇಲ್ಲ ಅಂತಂದರೆ ಮಕ್ಕಳಿಗೆ ಹೀಗೆ ಮಾಡಿಕೊಡ್ಬೋದು, ಆರಾಮಾಗಿ ಅವ್ರು ತಿನ್ಕೊಳ್ತಾರೆ. ಈವನ್ ಸ್ನ್ಯಾಕ್ಸ್ಗೂ ಕೂಡ ಕಳಿಸ್ಕೊಡ್ಬೋದು, ಮಾ ಬೆಳಗ್ಗೆ ಟೈಮು ಸ್ನ್ಯಾಕ್ಸಲ್ಲೂ ತಿನ್ಕೋತಾರೆ. ಸೊ ನಮ್ಮ ಮಕ್ಳಿಗೂ ಇಷ್ಟನೇ ಇದು, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಹೇಗೂ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಆಗುತ್ತೆ, ಈಗ ಬೆಳಗ್ಗೆಗೆ ಬ್ರೇಕ್ಫಾಸ್ಟ್ಗೆ ಅಂಥೇಳಿ ಇದನ್ನು ಮಾಡ್ತಾಯಿದ್ದೀನಿ. ಹಾಗೆ ರವೆ ರೊ ಮತ್ತು ರಾಗಿ ರೊಟ್ಟಿ ಬರುತ್ತಲ್ಲ, ರಾಗಿ ರೊಟ್ಟಿನೂ ಅಷ್ಟೇ ಮಕ್ಕಳು ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ. ಯಾವಾಗಲಾದ್ರೂ ಒಂದೊಂದು ಸಲ ರಾಗಿ ರೊಟ್ಟಿ ಕೂಡ ಮಾಡ್ತೀನಿ. ರಾಗಿ ರೊಟ್ಟಿ ಈ ಥರ ಮಾಡಲ್ಲ, ರಾಗಿ ರೊಟ್ಟಿನ ಕೈಯಲ್ಲೇ ತಟ್ತೀನಿ ನಾನು. ಹೆಂಚು ಮೇಲೆ ಕೈಯಲ್ಲೇ ತಟ್ಕೋಬೇಕು. ನೋಡಿ, ರವೆ ರೊಟ್ಟಿ ನೀಟಾಗಿ ಎದ್ದು ಬಂದಿದೆ, ಎಲ್ಲೂ ಕೂಡ ಹಿಡ್ಕೊಳಕ್ಕೂ ಹಿಡ್ಕೊಂಡಿಲ್ಲ. ನಾವು ಈರುಳ್ಳಿ ಎಲ್ಲ ಚೆನ್ನಾಗಿ ಹಾಕಿರ್ತೀವಲ್ಲ, ಆ ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಕುಕ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಆಮೇಲೆ ಬಿಸಿ ಬಿಸಿಯಾಗಿ ಗರ್ಗರಿಯಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಯಾರಿಗೆಲ್ಲ ರವೆ ರೊಟ್ಟಿ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರಾ ರವೆ ರೊಟ್ಟಿನ, ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನಾನು ಚಿಕ್ಕ ವಯಸ್ಸಿಂದನೂ ಇದೇ ಥರನೇ ರವೆ ರೊಟ್ಟಿನ ತಿನ್ಕೊಂಡು ಬಂದಿರೋದು. ಸೊ ಅಮ್ಮ ಕೂಡ ಇದೇ ಥರನೇ ಮಾಡ್ತಾರೆ, ಇನ್ನೂ ಟೇಸ್ಟಾಗಿರುತ್ತೆ. ನಮಗೆ ಶನಿವಾರದೊತ್ತು ಮಾಡಿಕೊಡ್ತಾಯಿದ್ರಲ್ಲ, ಅದಕ್ಕೆ ಕೆನೆ ಎಲ್ಲ, ಕೆನೆ ಮೊಸರು ಅಂದರೆ ಇಷ್ಟ ನನಗೆ. ಹಾಗಾಗಿ ಅಮ್ಮ ಮನೆಯಲ್ಲೇ ಮೊಸರು ಮಾಡ್ತಿದ್ರು, ಕೆನೆ ಎಲ್ಲ ಎತ್ತಿಟ್ಕೋತಾ ಕೆನೆ ಎಲ್ಲ ಎತ್ತಿಟ್ಬಿಟ್ಟು ಅದಕ್ಕೆ ಹೆಪ್ಪಾಕ್ತಾಯಿದ್ರು. ಬೆಳಗ್ಗೆ ಅಷ್ಟೊತ್ತಿಗೆ ಮೊಸರಾಗಿರ್ತಾಯಿತ್ತು. ಆಗ ರಾಗಿ ರೊಟ್ಟಿ ಮತ್ತು ಕೆನೆ ಮೊಸರು ಮತ್ತು ಈ ಥರ ರವೆ ರೊಟ್ಟಿ ಕೆನೆ ಮೊಸರು ಕಾಂಬಿನೇಷನಲ್ಲಿ ತಿಂತಾಯಿದ್ದೆ ನಾನು. ತುಂಬಾ ಟೇಸ್ಟಿಯಾಗಿರ್ತಾಯಿತ್ತು. ಸೊ ಇದನ್ನ ನೋಡ್ತಾಯಿದ್ರೆ ನನಗೆ ಅದೆಲ್ಲ ಜ್ಞಾಪಕ ಬರ್ತಿತ್ತು. ಸೊ ಇವಾಗ ನೋಡಿದ್ರಲ್ಲ, ಫೈನಲಿ ರವೆ ರೊಟ್ಟಿ ರೆಡಿಯಾಗಿದೆ ಬಿಸಿ ಬಿಸಿಯಾಗಿ. ಈಗ ಜಸ್ಟ್ ಪ್ಲೇಟ್ಗೆ ಹಾಕ್ಕೊಂಡು ತಿನ್ನೋದಷ್ಟೇನೆ. ಸೊ ಈಗ ರವೆ ರೊಟ್ಟಿ ಒಂದು ರೆಡಿಯಾಗಿದೆ, ಇವಾಗ ಇನ್ನೊಂದು ಮಾಡ್ಕೋಬೇಕು.
ಸೊ ಇನ್ನೊಂದು ಕೂಡ ಹಾಗೆ ತೋರಿಸ್ತೀನಿ. ಸೊ ಒಂದು ಮಾತ್ರ ಹತ್ರ ಬರೋದಲ್ಲ, ಎಲ್ಲ ರವೆ ರೊಟ್ಟಿನೂ ಬರುತ್ತೆ ಅದೇ ಥರನೇ. ಸೊ ಕೆಲವರು ಅನ್ಕೋತಾರೆ ವೀಡಿಯೋಗೋಸ್ಕರ ಮಾಡ್ತಾರೆ, ತೋರಿಸ್ತಾರೆ, ಆಮೇಲೆ ಅದು ಚೆನ್ನಾಗಿ ಬರಲ್ಲ ಹಾಗೆ ಹೀಗೆ ಅಂತ ಒಬ್ಬೊಬ್ರು ಕಮೆಂಟ್ ಹಾಕ್ತಾರೆ ಒಂದೊಂದು ಸಲ. ಅದಕ್ಕೋಸ್ಕರ ಇನ್ನೊಂದು ರೊಟ್ಟಿ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಎರಡು ಸ್ಪೂನ್ಗಾಗಷ್ಟು ನಾನಿಲ್ಲಿ ಹಿಟ್ಟನ್ನು ತೊಗೊಂಡಿದ್ದೆ ರವೆ ರೊಟ್ಟಿದು. ಹಾಗೆ ಜಸ್ಟ್ ಅದನ್ನು ಒಂದು ಸ್ವಲ್ಪ ಅದು ಬಿಸಿ ಆಗ್ತಿರುತ್ತಲ್ವ, ಆ ಬಿಸಿ ಆಗೋ ಟೈಮಲ್ಲೇ ಈ ರೀತಿ ಪೂರ್ತಿ ಸ್ಪ್ರೆಡ್ ಮಾಡಬೇಕು. ಸೊ ಅದೆಲ್ಲಿ ಬಿಟ್ಕೊಂಡು ಬರೋದಿಲ್ಲ ನೋಡಿ. ತುಂಬ ಈಸಿ ಇರುತ್ತೆ ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಮಾಡಿಕೊಡೋದಕ್ಕೆ. ಸೊ ನೋಡ್ತಾ ನೋಡ್ತಾ ಹಾಗೆ ಹೋಯಿತು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್, ಶುಕ್ರವಾರದ ವ್ಲಾಗ್. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ಸಾಂಬಾರು ಕೂಡ ರೆಡಿಯಾಗಿದೆ. ಸಾಂಬಾರು ಎಲ್ಲನೂ ಬಿಸಿ ಆಗ್ತಾಯಿದೆ. ಒಂದು ಕಡೆ ಮಸ್ಕಾಯಿ ಸಾಂಬಾರು ರೆಡಿ ಆಯಿತು, ಇನ್ನೊಂದು ಕಡೆ ರವೆ ರೊಟ್ಟಿನೂ ರೆಡಿ ಆಯಿತು. ಇನ್ನು ಬಿಸಿ ಬಿಸಿ ಅನ್ನಕ್ಕೆ ಇಟ್ಬಿಟ್ಟು ಇನ್ನು ಮಕ್ಕಳಿಗೆಲ್ಲ ತಿನ್ನಿಸ್ಬಿಟ್ಟು ಅವ್ರನ್ನ ಸ್ಕೂಲಿಗೆ ಕಳಿಸಿ, ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಕಟ್ ಕಟ್ಟಿ ನಾನು ಲಂಚ್ ಬಾಕ್ಸ್ ತೊಗೊಂಡು ಆಫೀಸ್ಗೆ ಹೋಗಬೇಕು. ಇಷ್ಟೇ ನಮ್ಮ routine. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then take care, bye bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರೂಢ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.